ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಮನದಲ್ಲಿ ವ್ಯಾಮೋಹ ಕಾಣಲು ಆಗೇಹ ತೀರಿಸಿ ನಂದ ಓ ತ್ವಾಹ. ಮನದಲ್ಲಿ ವ್ಯಾಮೋಹ ಕಾಣಲು ಆಗೇಹ ತೀರಿಸಿ ನಂದ ಓ ತ್ವಾಹ. ನೆನಪುಗಳು ಸಾವಿರ, ಜೀವನವೇ ಸುಂದರ, ಮಧುಗಳ ಸಾಗರ ಯಾ ಬದುರ. ಮನದಲ್ಲಿ ವ್ಯಾಮೋಹ ಕಾಣಲು ಹಾಗೆ ತೀರಿಸಿ ನಂದ ಓ ತ್ವಾಹ. ನೆನಪುಗಳು ಸಾವಿರ, ಜೀವನವೇ ಸುಂದರ, ಮಧುಗಳ ಸಾಗರ ಯಾ ಬದುರ. ನಾಚಿದನೇ ಸರ ಅವಿತನು ಚಂದಿರ, ನಬಿಯ ಸೌಂದರ್ಯ ಶೋಭಿತ ವದನ ಕಂಡ ಕ್ಷಣ. ನಾಚಿದನೇ ಸರ ಅವಿತನು ಚಂದಿರ, ನಬಿಯ ಸೌಂದರ್ಯ ಶೋಭಿತ ವದನ ಕಂಡ ಕ್ಷಣ. ಮನದಲ್ಲಿ ವ್ಯಾಮೋಹ ಕಾಣಲು ಹಾಗೆ ತೀರಿಸಿ ನಂದ ಓ ತ್ವಾಹ. ನೆನಪುಗಳು ಸಾವಿರ, ಜೀವನವೇ ಸುಂದರ, ಮಧುಗಳ ಸಾಗರ ಯಾ ಬದುರ. ಸ್ನೇಹದ ಅಂತರ ಇಲ್ಮಿನ ಗೋಪುರ, ನಬಿಯ ಚರಚರಕ್ಕೆ ಇವರೇ ನೇತಾರ. ಮನದಲ್ಲಿ ವ್ಯಾಮೋಹ ಕಾಣಲು ಹಾಗೆ ತೀರಿಸಿ ನಂದ ಓ ತ್ವಾಹ. ನೆನಪುಗಳು ಸಾವಿರ, ಜೀವನವೇ ಸುಂದರ, ಮಧುಗಳ ಸಾಗರ ಯಾ ಬದುರ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
Seven.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
ತ್ವಾಹ ನಬಿ ತ್ವಾ ನಬಿ ದಿವ್ಯ ಜ್ಯೋತಿ ತ್ವಬಿ ತಾಳದ ಸಾ ವಿಶ್ವಲೋಕ ಕೊಂಡಾಡುವ
ತ್ವಾರಸೂಲರ ಪುಣ್ಯ ರೌಲದ ಬಾವಿನಂದ ವೈಭವ, ವಿಶ್ವಲೋಕ ಕೊಂಡಾಡುವ ತ್ವಾರಸೂಲರ ಪುಣ್ಯ ರೌಲದ ಬಾವಿನಂದ ವೈಭವ. ತ್ವಾಹ ನಬಿ ತ್ವಾಹ ನಬಿ ದಿವ್ಯ ಜ್ಯೋತಿ ತ್ವಬಿ ತಾಳದಲ್ಲಿ ಮಧುರಾಗಿಹುದು ನಬಿ ಕಾವ್ಯವಿದು, ಅನುರಾಗದ ಸಾಲುಗಳೇ. ಒಲವಿನ ಭೂಮಿ ಆ ಮದೀನದ ರಾಜ ಸಲ್ಲಲ್ಲಾಹ್, ಕೇಳುವ ಪ್ರಾರ್ಥನೆಯ ಮುನ್ನುಡಿಯ ರಸೂಲಲ್ಲಾ. ಒಲವಿನ ಭೂಮಿ ಆ ಮದೀನದ ರಾಜ ಸಲ್ಲಲ್ಲಾಹ್, ಕೇಳುವ ಪ್ರಾರ್ಥನೆಯ ಮುನ್ನುಡಿಯ ರಸೂಲಲ್ಲಾ. ಬಿಸಿಲರಗಿದ ನಡೆನುಡಿಯು ಮದೀನದ ಮಣ್ಣು ಮುಂದಿರಿಸಿ, ಬಿಸಿಲರಗಿದ ನಡೆನುಡಿಯು ಮದೀನದ ಮಣ್ಣು ಮುಂದಿರಿಸಿ, ಮನಸಾರೆ ಸೋತೆ ನೋರು ನಬಿ, ಕರ ನೀಡಿ ಪಾಪಿಗೆ ತ್ವಾಹ ತ್ವಬಿ. ತಮ್ಮ ಆಗಮನ ನಾನು ಕಾದಿರಿಸಿ ಸನಿಹ ಸನಿಹ ಬನ್ನಿರಿ. ತಮ್ಮ ಆಗಮನ ನಾನು ಕಾದಿರಿಸಿ ಸನಿಹ ಸನಿಹ ಬನ್ನಿರಿ. ತ್ವಾಹ ನಬಿ ತ್ವಾಹ ನಬಿ ದಿವ್ಯ ಜ್ಯೋತಿ ತ್ವಬಿ, ತಾಳದಲ್ಲಿ ಮಧುರಾಗಿಹುದು ನಬಿ ಕಾವ್ಯವಿದು, ಬರೆದನು ನಾನು ತ್ವಾನಬಿಯಲ್ಲಿ ಪ್ರೇಮ ಸಾಗರ, ಕೊರಗಿದ ಜೀವವೆಂದು ನೋವಲಿ ತಾವೆ ಆಗ್ರಹ. ಬರೆದನು ನಾನು ತ್ವಾನಬಿಯಲ್ಲಿ ಪ್ರೇಮ ಸಾಗರ, ಕೊರಗಿದ ಜೀವವೆಂದು ನೋವಲಿ ತಾವೆ ಆಗ್ರಹ. ಬಿಸಿಲರಗಿದ ನಡೆನುಡಿಯು ಮದೀನದ ಮಣ್ಣು ಮುಂದಿರಿಸಿ, ಬಿಸಿಲರಗಿದ ನಡೆನುಡಿಯು ಮದೀನದ ಮಣ್ಣು ಮುಂದಿರಿಸಿ, ಜಗದೀಪ ನೀಡಿದ ತ್ವೀಬ ನಬಿ ಜನಸೇವೆ ಮಾದರಿ ತ್ವೈಬ ತೊಬಿ ಇಹಲೋಕದಲ್ಲಿ ಮೋಹ ತೀರಿಸಲು ಕರೆಯ ಕರೆಯ ಬನ್ನಿರಿ. ಇಹಲೋಕದಲ್ಲಿ ಮೋಹ ತೀರಿಸಲು ಕರೆಯ ಕರೆಯ ನೀಡಿ. ತ್ವಾಹ ನಬಿ ತ್ವಾಹ ನಬಿ ದಿವ್ಯ ಜ್ಯೋತಿ ತ್ವಬಿ ತಾಳದಲ್ಲಿ ಮಧುರಾಗಿಹುದು ನಬಿ ಕಾವ್ಯವಿದು. ಅಸ್ಸಲಾಮು ಅಲೈಕುಮ್.
ಏಯ್ಟ್. ಇದಾದ ಬಳಿಕ ಇದು ಕೊನೆಯ ಸ್ಪರ್ಧೆಯಾಗಿರುತ್ತದೆ. ಇದಾದ ಬಳಿಕ ಕನ್ನಡ ಗಾನ ವೈಯಕ್ತಿಕ ಇದೇ ವೇದಿಕೆಯಲ್ಲಿ ನಡೆಯಲಿದೆ. ಕನ್ನಡ ಗಾನ ವೈಯಕ್ತಿಕ ಇಜಾಜ್ ಅಲ್ ಮದ್ರಸತುಲ್ ಬದರಿಯಾ ನೆಹರು ನಗರ, ರಿಹಾಲ್ ತಾಲೀಮುಲ್ ಇಸ್ಲಾಂ ಮದ್ರಸಾ ಆಲಡ್ಕ, ಸಿಮ್ಸಾರ್ ಹಯಾತುಲ್ ಇಸ್ಲಾಂ ಮದ್ರಸಾ ಗೂಡಿನಬಳಿ, ಮೊಹಮ್ಮದ್ ಅನಸ್ ಹಿದಾಯತುಲ್ ಇಸ್ಲಾಂ ಮದ್ರಸಾ ಅಕ್ಕರಂಗಡಿ, ಶಾಹುಲ್ ಬದ್ರಿಯಾ ಮದ್ರಸಾ ರೆಂಗೇಲ್, ಮೊಹಮ್ಮದ್ ಆಫಿಲ್ ಅನ್ ಅನ್ವಾರುಲ್ ಉಲೂಮ್ ಮದ್ರಸಾ ಆಲಡ್ಕ, ರಿಹಾನ್ ನೂರುದ್ದೀನ್ ಮದ್ರಸಾ ಗುಡ್ಡೆಯಂಗಡಿ, ಫರಾನ್ ಹಿಮಾಯತುಲ್ ಇಸ್ಲಾಂ ಮದ್ರಸಾ ನಂದಾವರ. ಚೆಸ್ ನಂಬರ್ ತೆಗೆದುಕೊಳ್ಳಬೇಕು.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಾ ಬರೆಯೋ ಕವಿತೆಯಲಡಗಿರು ಪ್ರಣಯವು ನೆಬೆಯವರ ಮೇಲೆ, ನಾ ಹಾಡೋ ಹಾಡಿನ ರಾಗದಿ ನುಡಿಸುವೆ ಪ್ರಣಯದ ಲೀಲೆ. ನಾ ಬರೆಯೋ ನಾ ಬರೆಯೋ ಕವಿತೆಯಲಡಗಿರು ಪ್ರಣಯವು ನೆಬೆಯವರ ಮೇಲೆ, ನಾ ಹಾಡೋ ಹಾಡಿನ ರಾಗದಿ ನುಡಿಸುವ ಪ್ರಣಯದ ಲೀಲೆ. ಆ ತೋರುವ ಪ್ರಣಯದಿ ಬರೆಯುವ ಕವನದಿ ಸಾಲುಗಳು ನೆಬಿಯೋ ಕಾಣಲು ಹಂಬಲವು, ಸಾಲುಗಳು ನೆಬಿಯೋ ಕಾಣಲು ಹಂಬಲವು. ಎತ್ತಿದ ಕೈಯೋ ನೆಬಿಯೇ ಶೂನ್ಯವೇ ಎಂಬ ಭಯವೇ, ಅಲಿಯದ ಪ್ರೇಮ ನಿಧಿಯೇ ಆಶಿಕಿಗಳ ಮನವೇ. ಯಾ ರಸೂಲಲ್ಲಾ ಯಾ ರಸೂಲಲ್ಲಾ. ನಾ ಬರೆಯೋ ನಾ ಬರೆಯೋ ಕವಿತೆಯಲಡಗಿರು ಪ್ರಣಯವು ನೆಬೆಯವರ ಮೇಲೆ, ನಾ ಹಾಡೋ ಹಾಡಿನ ರಾಗದಿ ನುಡಿಸುವ ಪ್ರಣಯದ ಲೀಲೆ, ಪ್ರಣಯವು ನೆಬೆಯವರ ಮೇಲೆ. ಆ ಪುಣ್ಯ ಪಾದ ಸ್ಪರ್ಶದ ಮಣ್ಣಿನ ಕಣವು ನಾನಲ್ಲ, ಆ ಮುತ್ತಿನ ಪಾದಕ್ಕೆ ರಕ್ಷೆಯು ಆಗುವ ಭಾಗ್ಯವು ನನಗಿಲ್ಲ. ಆ ಪುಣ್ಯ ಪಾದ ಸ್ಪರ್ಶದ ಮಣ್ಣಿನ ಕಣವು ನಾನಲ್ಲ, ಆ ಮುತ್ತಿನ ಪಾದಕ್ಕೆ ರಕ್ಷೆಯು ಆಗುವ ಭಾಗ್ಯವು ನನಗಿಲ್ಲ. ಆ ಸನಿಹದಿ ಸೇವಕನಾಗೋ ಪುಣ್ಯವು ನನಗೆ ನೀಡಿಲ್ಲ, ಆ ಸನಿಹದಿ ಸೇವಕನಾಗೋ ಪುಣ್ಯವು ನನಗೆ ನೀಡಿಲ್ಲ. ಈ ಪಾಪಿಯ ಮನದಿಂದ ಆಸೆಯು ಎಂದಿಗೂ ಅಲಿಯೋಲ್ಲ. ಅವರು ಇವರು ಹಲವರ ಕಂಡ ಮದೀನವನ ಕಂಡಿಲ್ಲ, ಭಾಗ್ಯವು ನನಗ್ಯಾಕಿಲ್ಲ. ನಾ ಬರೆಯೋ ನಾ ಬರೆಯೋ ಕವಿತೆಯಲಡಗಿರು ಪ್ರಣಯವು ನೆಬೆಯವರ ಮೇಲೆ, ನಾ ಹಾಡೋ ಹಾಡಿನ ರಾಗದಿ ನುಡಿಸುವ ಪ್ರಣಯದ ಲೀಲೆ, ಪ್ರಣಯವು ನೆಬೆಯವರ ಮೇಲೆ. ಈ ಜೀವ ಮಣ್ಣಿನ ರುಚಿಯು ಸವಿಯುವ ಮುನ್ನ ಓ ನೆಬಿಯೇ, ಈ ಜೀವ ಮಣ್ಣಿನ ರುಚಿಯು ಸವಿಯುವ ಮುನ್ನ ಓ ನೆಬಿಯೇ, ಈ ನಯನದ ಹರಿಯುವ ಹನಿಗೆ ಉತ್ತರ ನೀಡಿ ಕಣ್ಮಣಿಯೇ. ಅವರು ಇವರು ಹಲವರ ಕಂಡ ಮದೀನವನ ಕಂಡಿಲ್ಲ, ಭಾಗ್ಯವು ನನಗ್ಯಾಕಿಲ್ಲ. ನಾ ಬರೆಯೋ ನಾ ಬರೆಯೋ ಕವಿತೆಯಲಡಗಿರೋ ಪ್ರಣಯವು ನಬಿಯವರ ಮೇಲೆ. ನಾ ಹಾಡೋ ಹಾಡಿನ ರಾಗದಿ ನುಡಿಸುವ ಪ್ರಣಯದ ಲೀಲೆ, ಪ್ರಣಯವು ನಬಿಯವರ ಮೇಲೆ. ಅಸ್ಸಲಾಮು ಅಲೈಕುಮ್.